ಸುವೆವು ಅಮಿತಾನಂದಿನಿ ಅಮೃತವರ್ಷಿಣಿ ಆನಂದಕಾರಿಣಿ ಶ್ರೀಲಕ್ಷ್ಮೀ ಸಿದ್ಧಿ ಬುದ್ಧಿಗಳ ಇತ್ತು ಸಲಹಮ್ಮ ಅಮ್ಮ ನಟ್ಟಿಯ ಮಹಾಲಕ್ಷ್ಮೀ. ಸುವೆವು ಅಮಿತಾನಂದಿನಿ ಅಮೃತವರ್ಷಿಣಿ ಆನಂದಕಾರಿಣಿ ಶ್ರೀಲಕ್ಷ್ಮೀ ಸಿದ್ಧಿ ಬುದ್ಧಿಗಳ ಇತ್ತು ಸಲಹಮ್ಮ ಅಮ್ಮ ನಟ್ಟಿಯ ಮಹಾಲಕ್ಷ್ಮೀ. ಸುವೆವು ಅಮಿತಾನಂದಿನಿ ಅಮೃತವರ್ಷಿಣಿ ಆನಂದಕಾರಿಣಿ ಶ್ರೀಲಕ್ಷ್ಮೀ ಸಿದ್ಧಿ ಬುದ್ಧಿಗಳ ಇತ್ತು ಸಲಹಮ್ಮ ಅಮ್ಮ ನಟ್ಟಿಯ ಮಹಾಲಕ್ಷ್ಮೀ. ಸುವೆವು ಅಮಿತಾನಂದಿನಿ ಅಮೃತವರ್ಷಿಣಿ ಆನಂದಕಾರಿಣಿ ಶ್ರೀಲಕ್ಷ್ಮೀ ಸಿದ್ಧಿ ಬುದ್ಧಿಗಳ ಇತ್ತು ಸಲಹಮ್ಮ ಅಮ್ಮ ನಟ್ಟಿ.
ಈ ದೇವಸ್ಥಾನದ ಬಗ್ಗೆ ಹೆಂಗೆ, ಎಷ್ಟು ದಿನದಿಂದ ಇದ್ದೀರಾ?
ಈ ದೇವಸ್ಥಾನದ ಬಗ್ಗೆ ಏನೂ ಇಲ್ಲ.
ಹಾಂ.
ನಿಮ್ಗೇನೋ ಕಷ್ಟ ನಿಷ್ಠೂರ ಏನೋ ಇದ್ದರೆ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹ್ಞೂ
ಇಷ್ಟು ಕಾಣಿಕೆ ಕೊಡ್ತೀನಿ, ಸೀರೆ ಕೊಡ್ತೀನಿ, ಪೊರ್ಲಿಕ ಕೊಡ್ತೀನಿ ಅಂತ ಹರ್ಸ್ಕೊಳ್ಳಿ, ಸಾಕು, ಒಳ್ಳೇದಾಯ್ತು.
ಹ್ಞೂ ಅಷ್ಟೇ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಈ ದೇವಸ್ಥಾನದಿಂದ ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮ ತಾಯಿಯವರಂತೂ ನಾವು ಚಿಕ್ಕ ವಯಸ್ಸಿಂದನೂ ಬಂದಿದ್ದಾರೆ. ಪ್ರತಿ ತಿಂಗಳು ಅವಾಗ ಬರೋರು, ತುಂಬ ಕಷ್ಟಪಟ್ಕೊಂಡು ಬರೋರು ಅವರು.
ಓ ಬರ್ತಾರೆ.
ಇದಕ್ಕೆ ಯಡಿಯೂರಿಗೆ ಬಂದು ಅಲ್ಲಿಂದ ಶೇರ್ ಆಟೋನಲ್ಲಿ ಬಂದು ಬರೋರು. ಇವಾಗ ತುಂಬ ಅನುಕೂಲ ಆಗಿದೆ.
ಹ್ಞೂ,
ಆದರೆ ಆವತ್ತಿಂದ ಇವತ್ತಿವರೆಗೂ ದೇವಸ್ಥಾನ ಹಿಂಗೆ ಇದೆ, ಇಷ್ಟೇ ಚೆನ್ನಾಗಿದೆ ನೋಡೋದಕ್ಕೆ, ಅಷ್ಟು ಸೌಮ್ಯವಾಗೇ ಇದೆ. ಸೊ ನೀವು ಎಷ್ಟು ವರ್ಷದಿಂದ ಇದ್ದೀರಾ ಸರ್ ಇಲ್ಲಿ?
ನಾವಿಲ್ಲೇ ಹುಟ್ಟು ಬೆಳೆದಿರೋದು.
ಇಲ್ಲೇ ಹುಟ್ಟು ಬೆಳೆದಿರೋದು. ಎಷ್ಟು ಸತ್ಯ ಇದೆ ಅಲ್ಲ ದೇವರು ಇದು. ಹಾಂ.
ಚೆನ್ನಾಗಿದೆಯಮ್ಮ, ನಾವು ಚೆನ್ನಾಗಿದ್ರೆ ದೇವರು ಕಾಪಾಡ್ತವೆ.
ಅಟ್ಟಿಲಕ್ಕಮ್ಮ ಅಂತ ಏನಕ್ಕೆ ಹೇಳ್ತಾರೆ ಸರ್?
ಅಟ್ಟಿಲಕ್ಕಮ್ಮ ಅಂದರೆ ಲಕ್ಷ್ಮೀ ದೇವರುಗಳು, ಮಹಾಲಕ್ಷ್ಮಿ.
ಹಾಂ ಹಾಂ ಹಾಂ
ಹಂಗಾಗಿ ಅಟ್ಟಿಲಕ್ಕಮ್ಮ, ಲಕ್ಷ್ಮಮ್ಮ, ಲಕ್ಕಮ್ಮ ಎಲ್ಲ ಒಂದೇ.
ಹಾಂ ಹಾಂ ಅಟ್ಟಿಲಕ್ಕಮ್ಮ ಅಂದರೆ ಯಾರೋ ಹೇಳಿದ್ರು ಹಸುಗಳಿತ್ತು ಇಲ್ಲಿ.
ಹಸು ಇಲ್ಲ, ಬಸವಗಳು ಅಲ್ಲವೇ ಆ ಮರದ ಹತ್ರ ಹೋಗ್ಬೇಕಾದ್ರೆ ನೋಡಿ.
ಹಾಂ ಹಾಂ
ಬುಧವಾರ ಅವಕ್ಕೆ ಅಲಂಕಾರ ಮಾಡ್ತಾರೆ.
ಬುಧವಾರ ಅಲಂಕಾರ ಮಾಡ್ತಾರೆ. ಇಲ್ಲಿ ಹಸುಗಳಿತ್ತ ಇಲ್ಲಿ ಕಟ್ಟೋರ ಇಲ್ಲಿ?
ಹಸು ಅಲ್ಲ, ಬಸವ ಅಂತ ಹೇಳ್ತಾರೆ.
ಹಾಂ, ಬಸವನ. ಹಾಂ ಹಾಂ
ಅಲಂಕಾರ ಮಾಡಿ ದೇವರು ಆರತಿ ಎಲ್ಲ ಸಮೇತ ತಗೊಂಡೋಗ್ತಾರೆ.
ತಗೊಂಡೋಗ್ತಾರೆ. ಹಾಂ, ಅದಕ್ಕೆ ಅಟ್ಟಿಲಕ್ಕಮ್ಮ ಅಂತ. ಯಾವಾಗಿರುತ್ತೆ ಇದು ವಿಶೇಷ? ಶ್ರಾವಣದಲ್ಲಿ ಇರುತ್ತಾ ಹೆಂಗೆ?
ಬುಧವಾರ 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 ಶಿವರಾತ್ರಿ ಬ ಉತ್ಸವ ಇರ್ತದೆ, ಚೆನ್ನಾಗಿರ್ತದೆ.
ಹಾಂ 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 ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಂಗಳವಾರ ಶುಕ್ರವಾರ ತುಂಬ ಜನ ಬರ್ತಾರೆ ಅಲ್ವಾ ಸರ್?
ಹ್ಞೂ ಹ್ಞೂ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಲಿ ರಶ್ಶು.
ತುಂಬ ಜನ ಬರ್ ಹಾಂ ಹಾಂ ಅದು ನಿಂಬೆಹಣ್ಣು ಅಷ್ಟೇ, ನಿಂಬೆಹಣ್ಣು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಕೊಡೋದ್ರಿಂದ ಅದು ಮನೆಯಲ್ಲೇ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ.
ಹಾಂ, ಇಟ್ಕೊಂಡು ಪೂಜೆ ಮಾಡಿ ಒಳ್ಳೆಯದಾಗುತ್ತೆ.
ಓಕೆ ಸರ್, ತುಂಬ ನಮಸ್ಕಾರ ಮಾಹಿತಿ ಕೊಟ್ಟಿದ್ದಕ್ಕೆ.
ಸುವೆವು. ಅಮಿತಾನಂದಿನಿ ಅಮೃತವರ್ಷಿಣಿ ಆನಂದಕಾರಿಣಿ ಶ್ರೀಲಕ್ಷ್ಮಿ, ಸಿದ್ಧಿ ಬುದ್ಧಿಗಳ ಇತ್ತು ಸಲಹಮ್ಮ ಅಮ್ಮ ನಟ್ಟಿಯ ಮಹಾಲಕ್ಷ್ಮಿ.